Hello guys, welcome to Travel Monk YouTube channel. ಇವತ್ತು ನಾವು ಕೈಲಾಸಗಿರಿ ಇಲ್ಲಿಗೆ ಹೋಗ್ತಾ ಇದ್ದೀವಿ ಆನ್ my guerrilla 450. ಹಂಗೆ ಹೋಗ್ತಾ ಹೋಗ್ತಾ ಗಾಡಿ ಪ್ರೋಸ್ ಮತ್ತು ಕಾನ್ಸ್ ಬಗ್ಗೆ ಹೇಳ್ತೀನಿ. ಆಮೇಲೆ ಫಸ್ಟ್ ಸರ್ವಿಸ್ ಆಗಿದೆ, ಫಸ್ಟ್ ಸರ್ವಿಸ್ ಆದಮೇಲೆ ಏನೇನು ನನಗೆ ಚೇಂಜಸ್ ಆಗಿದೆ ಅದನ್ನು ಹೇಳ್ತೀನಿ, ಮೈಲೇಜ್ ಎಷ್ಟು ಬರ್ತಿದೆ ಅದು ಕೂಡ ಹೇಳ್ತೀನಿ. After first service come let's go.
ನಾನು ಗಾಡಿ ತಗೊಂಡು ಇವತ್ತಿಗೆ 30 ದಿನ ಆಯಿತು. 500 ಕಿಲೋಮೀಟರ್ಸ್ ಆದಮೇಲೆ ಫಸ್ಟ್ ಸರ್ವಿಸ್ ಮಾಡಿಸ್ಬೇಕು. ಫಸ್ಟ್ ಸರ್ವಿಸ್ ಆಲ್ರೆಡಿ ಆಗಿದೆ, 1500 ಕಿಲೋಮೀಟರ್ಸ್ ಕಂಪ್ಲೀಟ್ ಆಗಿದೆ ಗಾಡಿಯಲ್ಲಿ. ಫಸ್ಟ್ ಸರ್ವಿಸ್ ಆದಮೇಲೆ ನನಗೆ ಏನೇನು ಚೇಂಜಸ್ ಆಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಗಾಡಿಯ ಪ್ರೋಸ್ ಮತ್ತು ಕಾನ್ಸ್ ಬಗ್ಗೆ ಮಾತಾಡೋಣ.
ಈ ಟ್ರಾಫಿಕಲ್ಲಿ ಗಾಡಿ ಓಡಿಸೋದೇ ದೊಡ್ಡ ತಲೆನೋವು, ಅಡ್ಡಾಡಿ ಬಂದ್ಬಿಡ್ತಾರೆ ಒಂದೇ ಸತೆ. ಓಕೆ ಗಾಯ್ಸ್,
ಇದರಲ್ಲಿ ನಿಮಗೆ ಮೊದಲನೇದು ಬಂದುಬಿಟ್ಟು different roadster based bike ಇದು. ಹಿಮಾಲಯನ್ ಪ್ಲಾಟ್ಫಾರ್ಮ್ ಮೇಲೆ ಮಾಡಿದ್ದಾರೆ. ಇದು more sportier and youthful than typical Royal Enfield motorcycles. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸ್ಪೋರ್ಟಿಯರ್ ಲುಕ್ ಇದೆ ನಿಮಗೆ. ರೋಡ್ ಸ್ಟಾರ್ ಬೈಕ್ ಇದು ಕಂಪ್ಲೀಟ್ಲಿ. ಈ ಬೈಕ್ ಮೇಲೆ ಕುತ್ಕೊಂಡಾಗ ಸಿಗೋ ಕಾನ್ಫಿಡೆನ್ಸ್, ಪ್ರೆಸೆನ್ಸ್ ಇದೆಯಲ್ಲ, ಅದು ನಿಮಗೆ ಯಾವ ಬೈಕಲ್ಲೂ ಸಿಗಲ್ಲ. ಇದರಲ್ಲಿರೋ large tyre, it gives you ultimate road presence and good grip. ನಿಮಗೆ ಗಾಡಿ ಓಡಿಸ್ಬೇಕಾದ್ರೆ ಹಿಂದಿಂದ ನೋಡಿದರೆ ಯಾವುದೋ ಒಂದು ಗಾಡಿಗೆ ಲಾರಿದು ಟೈರ್ ಹಾಕ್ಬಿಟ್ಟಿದ್ದಾನಲ್ಲಪ್ಪ ಅನಿಸುತ್ತೆ, ಆ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ approachable seat height 780 mm clearance ಬರುತ್ತೆ. ಶಾರ್ಟ್ ರೈಡರ್ಸ್ಗೂ ತುಂಬ ಹೆಲ್ಪ್ಫುಲ್ಲು. ಆರಾಮಾಗಿ ಕುತ್ಕೊಂಡು ನೆಲಕ್ಕೆ ಕಾಲು ತಾಗಿಸ್ಕೊಂಡು ಓಡಿಸ್ಬೋದು. ನೆಲಕ್ಕೆ ಕಾಲು ತಾಗುತ್ತೆ, ನಿಮಗೆ ಎಲ್ಲೋ ಬಿದ್ದುಬಿಡ್ತೀವಿ ಅನ್ನೋ ಫೀಲ್ ಏನಿಲ್ಲ, ಗಾಡಿ ಹಿಡಿಬೋದು ಶಾರ್ಟ್ ರೈಡರ್ಸ್ ಕೂಡ. 780 mm seat height ಇರೋದ್ರಿಂದ ಅದು ಕೂಡ ನಿಮಗೆ ಇದರಲ್ಲಿ ಒನ್ ಆಫ್ the advantages. ಗಾಡಿ ತೂಕಕ್ಕೂ ಗಾಡಿ ಹೈಟಿಗೂ ಚೆನ್ನಾಗಿದೆ, ವೇಟ್ ಡಿಸ್ಟ್ರಿಬ್ಯೂಷನ್ ಕರೆಕ್ಟಾಗಿ ಮಾಡಿದ್ದಾನೆ. ಆ್ಯಂಡ್ then ಇದರಲ್ಲಿ ಬರೋದು 40 bhp Sherpa engine, tuned for strong mid range and higher RPM. It just goes like a boom. ಗಾಡಿ ಕಂಟ್ರೋಲ್ ಮಾಡೋಕ್ಕೆ ಸ್ವಲ್ಪ ಬುಡಗಟ್ಟಿ ಇರಬೇಕಷ್ಟೇ. ಇದರಲ್ಲಿ ನಿಮಗೆ ಕಿತ್ತಿ ಹಾರಿ ಹೋಗುತ್ತೆ ಇಲ್ಲಾಂದರೆ ಥ್ರಾಟಲ್ ಕೊಟ್ಟ ತಕ್ಷಣ.
ನಿಮಗೆಲ್ಲ ಗೊತ್ತಿರೋ ಹಾಗೆ 6 speed gear box with slipper and assist clutch ಬರುತ್ತೆ, ತಲೆನೋವಿರೋದಿಲ್ಲ. Comfortable city ride and easy handling due to Showa suspension. ಇದರಲ್ಲಿ ಕೊಟ್ಟಿರೋದು ಶೋವಾ ಸಸ್ಪೆನ್ಷನ್ ಆಗಿರೋದ್ರಿಂದ ಕಂಫರ್ಟಬಲ್ ಆಗಿ ಸಿಟಿ ರೈಡ್ಸ್ ಮಾಡ್ಬೋದು. ಚಾಸಿ ಸೆಟಪ್ಪು ಹಾಗೆ ಚೆನ್ನಾಗಿದೆ. ಬಟ್ ಸಸ್ಪೆನ್ಷನ್ ಟ್ರಾವೆಲ್ ಏನಿದೆಯಲ್ಲ, ನಿಮಗೆ ಹಿಮಾಲಯ ಕಂಪೇರ್ ಮಾಡಿಕೊಂಡ್ರೆ ಈ ಗಾಡಿಯಲ್ಲಿ ಸಸ್ಪೆನ್ಷನ್ ಟ್ರಾವೆಲ್ ಸ್ವಲ್ಪ ಕಮ್ಮಿ ಇದೆ, ಫ್ರಂಟ್ ಮತ್ತು ಬ್ಯಾಕು ಎರಡಕ್ಕೂ. ಗೈಸ್, ಇದರಲ್ಲಿ ನನಗೆ ಇನ್ನೊಂದು ಇಷ್ಟ ಆಗಿದ್ದು ಬಂದುಬಿಟ್ಟು ಡ್ಯಾಶ್ ಬೋರ್ಡು. ನ್ಯಾವಿಗೇಷನ್ ನೋಡ್ಬೋದು, ಮ್ಯೂಸಿಕ್ ಮತ್ತು ಮೆಸೇಜಸ್ ಯಾರ್ಯಾರು ಮಾಡಿದ್ದಾರೆ ಅಂತಲೂ ಅಲ್ಲೇ ಗೊತ್ತಾಗುತ್ತೆ. ಓವರಾಲ್ ಆಗಿ ಹೇಳಬೇಕು ಅಂದರೆ good instrument cluster in this segment. ತುಂಬ ಚೆನ್ನಾಗಿದೆ. ಅಪಿಯರೆನ್ಸು ನೋಡ್ಕೋಬೋದು, ಫ್ಯೂಯಲ್ ನೋಡ್ಕೋಬೋದು. ನಿಮಗೆ ಡಿಜಿಟಲ್ ಮತ್ತು ಅನಲಾಗ್ ಎರಡು ಆಪ್ಷನ್ ಕೊಟ್ಟಿದ್ದಾನೆ. ತುಂಬ ಆಪ್ಷನ್ಸ್ ಇದೆ. ಒಂಥರ ಚೆನ್ನಾಗಿ ರೌಂಡಾಗಿ ಕೊಟ್ಟಿರೋದ್ರಿಂದ ಒಂಥರ ಲುಕ್ ಇದೆ. ಸೆಂಟ್ರಿಗಿಲ್ಲ ಕರೆಕ್ಟ್ ಇನ್ಸ್ಟ್ರೂಮೆಂಟ್, ಅದು ಸ್ವಲ್ಪ ರೈಟ್ ಸೈಡಿಗೆ ಬರುತ್ತೆ, ಹಂಗಾಗಿ ಗಾಡಿಗೆ ಲುಕ್ ಬರುತ್ತೆ ಚೆನ್ನಾಗಿ. ಗುಡ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇನ್ ಸೆಗ್ಮೆಂಟ್. ಇದ್ರ ಬಗ್ಗೆ ಎರಡು ಮಾತು. ಇನ್ನು ಮೈಲೇಜ್ ವಿಚಾರಕ್ಕೆ ಬಂದರೆ ಎಕನಾಮಿ ಮೋಡಲ್ಲಿ ನಿಮಗೆ ಹೈವೇದೆಲ್ಲ ಓಡಿಸ್ತೀರ ಅಂದರೆ ನಿಮಗೆ 30 ಟಚ್ ಆಗುತ್ತೆ. ಸಿಟಿಯಲ್ಲಿ ನೀವು 25 ಬರ್ಬೋದು. ಅದೇ ನೀವು ಪರ್ಫಾರ್ಮೆನ್ಸ್ ಮೋಡಲ್ಲಿ ಸಿಟಿಯಲ್ಲಿ ಓಡಿಸ್ತೀರ ಅಂದರೆ ನಿಮಗೆ 22, 25, ಹೈವೇದಲ್ಲಿ ನಿಮಗೆ ಒಂದು 2 ಕಿಲೋಮೀಟ್ರ್ ಜಾಸ್ತಿ ಬರ್ಬೋದು, 27 ನಿಮಗೆ ಪರ್ಫಾರ್ಮೆನ್ಸ್ ಮೋಡಲ್ಲಿ. ಪರ್ಫಾರ್ಮೆನ್ಸ್ ಮೋಡಲ್ಲಿ ಮಾತ್ರ ಈಚೆ ತೋರಿಸ್ತೇವೆ. ಸುಮ್ಮನೆ ಥ್ರಾಟಲ್ ಕೊಟ್ಟರೆ ಸಾಕು, ಅಲ್ಲಿಂದ ಅಲ್ಲಿಂದ ಬೆಸ್ಟ್ ಪರ್ಫಾರ್ಮೆನ್ಸ್ ಸೆಕೆಂಡ್ಸಲ್ಲಿ ನಿಮಗೆ ಹೈಯೆಸ್ಟ್ ಹರ್ಡಲ್ಸ್ ಎಲ್ಲ ಮಾಡ್ಬೋದು. ಜಸ್ಟ್ ಸೆಕೆಂಡ್ಸಲ್ಲಿ ನೀವು ಸ್ಪೀಡಿಗೆ ಹೋಗ್ಬೋದು. ಬೆಸ್ಟ್ ಅಂತ ಹೇಳ್ತೀನಿ ನಾನು. ಈ ಗಾಡಿ ನನಗೆ ಇಷ್ಟ ಆಯ್ತು, ಆಗಿದೆ ಫುಲ್ ಲಾಂಗಲ್ಲಿ. ಗಾಡಿ ಹುಷಾರಾಗಿ ಓಡಿಸ್ಕೊಳ್ಳಿ. ಇನ್ನು ಕಾನ್ಸ್ ಬಗ್ಗೆ ಮಾತಾಡೋದಾದರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಗಾಡಿಯ ಡಿಸೈನ್ ಎಲ್ಲರಿಗೂ ಇಷ್ಟ ಆಗಲ್ಲ. Not every may like this design. ಮತ್ತು ಇನಿಷಿಯಲಲ್ಲಿ ಗಾಡಿ 3000 RPM touch ಆಗೋವರೆಗೂ ಆಗತನ ಲ್ಯಾಗಿ ಅನಿಸುತ್ತೆ ಗುರು. ಗಾಡಿ ಅಷ್ಟೊಂದು ನಿಮಗೆ ರೆಸ್ಪಾನ್ಸ್ ಮಾಡಲ್ಲ, ಸ್ವಲ್ಪ ಜರ್ಕ್ ಹೊಡೆಯುತ್ತೆ. ಇನ್ the eco ಮೋಡಲ್ಲಿ ಮತ್ತು ಪರ್ಫಾರ್ಮೆನ್ಸ್ ಮೋಡಲ್ಲಿ ಮತ್ತು ಇನಿಷಿಯಲಲ್ಲಿ ಗಾಡಿ 3000 RPMವರೆಗೂ ಸ್ವಲ್ಪ ಲ್ಯಾಗ್ ಹೊಡೆಯುತ್ತೆ ಗಾಡಿ. 3000 RPMವರೆಗೂ ನಿಮಗೆ ಜರ್ಕ್ ಹೊಡೆಯುತ್ತೆ, ಅಷ್ಟೊಂದು ನಿಮಗೆ ಥ್ರೋಟಲ್ ರೆಸ್ಪಾನ್ಸ್ ಮಾಡಲ್ಲ ಅದು. ಆಮೇಲೆ 3000 RPM touch ಆದಮೇಲೆ ಮಾತ್ರ ಗಾಡಿ ಸೈಕ್ ಗುರು. ಪರ್ಫಾರ್ಮೆನ್ಸ್ ಮೋಡಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ನಿಮಗೆ. ಎಕ್ಸ್ಲೇಟರ್ ಕೊಟ್ಟ ತಕ್ಷಣ ಕಿತ್ತಿ ಹಾರಿ ಹೋಗುತ್ತೆ ಗಾಡಿ.
You are on the fastest route despite heavier than usual traffic. You should reach your destination by 5:03 p.m.
ನನ್ನ ಮಗಂದಿದ್ರೆ ಇಂಜಿನ್ ಏನು ಗುರು ಇದು, ಎಷ್ಟು ಹೀಟ್ ಆಗುತ್ತೆ. ದೋಸೆ ಹಿಟ್ಟು ಏನೋ ಅದ್ರ ಮೇಲೆ ಹಾಕ್ಬಿಟ್ರೆ ಯಾವ ಹೋಟ್ಲಲ್ಲೂ ಸಿಗೋಲ್ಲ ಅಷ್ಟು ಕ್ರಿಸ್ಪಿ ದೋಸೆ ಬೇಕಾದ್ರೆ ಆಗ್ಬಿಡುತ್ತೆ. ಆ ಇಂಜಿನ್ ಅಷ್ಟು ಹೀಟ್ ಆಗುತ್ತೆ. ಒಳ್ಳೆ ಪನ್ನೀರ್ ಗ್ರಿಲ್ ಮಾಡ್ತಾರಲ್ಲ ಆ ಥರ ಸುಟ್ಟೋಗಿರುತ್ತೆ. ನನ್ನ ರೈಟ್ ಸೈಡ್ ಲೆಗ್ಗಿಗೆ ಮಾತ್ರ ಹೀಟ್ ಹೊಡೆಯುತ್ತೆ, ಲೆಫ್ಟ್ ಸೈಡ್ ಲೆಗ್ಗಿಗೆ ಹೀಟ್ ಬರೋಲ್ಲ. ಬಟ್ ಹೆವಿ ಬಿಸಿ ಹೊಡೆಯುತ್ತೆ ಗುರು ಸಿಟಿ ರೈಡ್ಸಲ್ಲಿ. ಹುಷಾರು, ಜೀನ್ಸ್ ಪ್ಯಾಂಟು ಶೂಸ್ ಹಾಕೊಂಡು ಹೋಗಿ, ಇಲ್ಲ ಅಂದರೆ ಕಾಲು ಊಷ್ಟೆ. ಮತ್ತು ಸಸ್ಪೆನ್ಷನ್ ಬಗ್ಗೆ ಹೇಳೋದಾದರೆ not great. Small patch ಹೋಲ್ಸ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಗೊತ್ತಾಗೋದು ಇಲ್ಲ ನಿಮಗೆ ಹೋಗಿದ್ದೀರ ಅಂತ. ಅದೇ ಕಂಟಿನ್ಯೂಸ್ ಆಗಿ ಪ್ಯಾಚ್ ಹೋಲ್ಸ್ ಬರುತ್ತೆ, ಪ್ಯಾಚ್ ಹೋಲ್ ಆದಮೇಲೆ ಪ್ಯಾಚ್ ಹೋಲ್ಸ್, ಗುಂಡಿಗಳಾದಮೇಲೆ ಗುಂಡಿಗಳು ಬಂದರೆ ಮಾತ್ರ ಸ್ವಲ್ಪ ನಿಮಗೆ ಸಸ್ಪೆನ್ಷನ್ ಹಾರ್ಡಾಗಿದೆ ಅನ್ನೋ ಥರ ಫೀಲ್ ಆಗುತ್ತೆ ಸಿಟಿ ರೈಡ್ಸಲ್ಲಿ. ನಿಮಗೆ ಹೈವೇದಲ್ಲಿ ಏನೂ ಗೊತ್ತಾಗಲ್ಲ, ಪ್ರಾಬ್ಲಮ್ ಆಗಲ್ಲ. ಬಟ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗೋ ಥರ ಆಗುತ್ತೆ ಹೈವೇಸಲ್ಲಿ. Okay, it's quite manageable. Suspension not that great as you get in the Himalaya. ಆಮೇಲೆ ಇದರಲ್ಲಿ ಮೇನ್ ಡಿಸ್ಅಡ್ವಾಂಟೇಜ್ ಅಂದರೆ ಯಾರಿಗುರು ಈ ಥರ ಗಾಡಿ ಕೊಟ್ಟು 11 ಲೀಟ್ರ್ ಫ್ಯೂಯಲ್ ಟ್ಯಾಂಕ್ ಕೊಟ್ಟಿದ್ದಾರೆ. ಲಾಂಗ್ ಡಿಸ್ಟೆನ್ಸ್ ಮಾಡ್ತೀರಾ ಅಂದರೆ ಫುಲ್ ಟ್ಯಾಂಕ್ನಲ್ಲಿ 240 to 270 range ಬರ್ಬೋದು. ಏನಾದರೂ ಲಾಂಗ್ ಡ್ರೈವ್ ಪ್ಲ್ಯಾನ್ ಮಾಡಿದರೆ ಸ್ಟಾಪ್ಸ್ ಮಾತ್ರ ಜಾಸ್ತಿ ಆಗುತ್ತೆ. ನಿಮಗೆ ಕಂಟಿನ್ಯೂಸ್ ಆಗಿ 150 ಕಿಲೋಮೀಟ್ರ್ ಹೊಡಿಬೋದಾ? 150 ಕಿಲೋಮೀಟ್ರ್ ಆದಮೇಲೆ ಒಂದು 5 ನಿಮಿಷ ಸ್ಟಾಪ್ ಕೊಡ್ತೀರಾ. ಸ್ಟಾಪ್ ಆದಮೇಲೆ ತಿರ್ಗಾ ಒಂದು 50-60 ಕಿಲೋಮೀಟ್ರ್ ಹೋಗ್ತಿದ್ದಂಗೆ ನೀವು ಪೆಟ್ರೋಲ್ ಬ್ಯಾಂಕಿಗೆ ಹೊಡಿಬೇಕು. ಈ ಥರ ಮಾಡೋದ್ರಿಂದ ನಿಮಗೆ ಒಂಥರ ಇರಿಟೇಟ್ ಅನಿಸ್ಬಿಡುತ್ತೆ. ಆಗ್ಲಾಗಲೇ ಏನಪ್ಪ ಇದು ಪೆಟ್ರೋಲ್ ಹಾಕ್ಸ್ಬೇಕು, ನಿಲ್ಲಿಸ್ಬೇಕು ಅನ್ನೋ ಥರ ಫೀಲ್ ಬಂದುಬಿಡುತ್ತೆ. ಈ 11 ಲೀಟರ್ಸ್ ಕೊಟ್ಟಿದ್ದಾರೆ, ಅಟ್ಲೀಸ್ಟ್ ಒಂದು 15 ಲೀಟರ್ಸ್ ಕೊಟ್ಟಿದ್ದರೆ ಸೂಪರ್ ಆಗಿರೋದು. 11 ಲೀಟರ್ಸ್ ಹಾಕ್ಬಿಟ್ಟು ಈ ಕೊಡೋ ಮೈಲೇಜಿಗೆ ತಲೆ ಕೆಟ್ಟು ಹೋಗ್ಬಿಡುತ್ತೆ ಆಗ್ಲಾಗಲ ಫ್ಯೂಯಲ್ thanks fill ಮಾಡಿಸ್ಬೇಕಂದ್ರೆ.
ಆಮೇಲೆ ಇನ್ನೊಂದು ಇದರಲ್ಲಿ ಡಿಸ್ಅಡ್ವಾಂಟೇಜ್ ಅಂದರೆ ಈ ಗಾಡಿಯಲ್ಲಿ ಕೊಟ್ಟಿರೋ ಹೆಡ್ಲೈಟ್ ಮಾತ್ರ ಬೆಂಕಿ
In 500 meters, turn left onto Old Madras Road, Swami Vivekanand Road.
ಬೆಂಕಿ ಇದ್ದಂಗಿದೆ ಗುರು. ಯಾಕಂದರೆ ಮನೆಯಲ್ಲಿ ಹಚ್ಚೋ ಕ್ಯಾಂಡಲೇ ಪರವಾಗಿಲ್ಲ, ದರಿದ್ರವಾಗಿದೆ ಹೆಡ್ಲೈಟ್ ಫೋಕಸ್ಸು. ಚೇಂಜ್ ಮಾಡಿಸ್ಕೊಳ್ಳಿ, ಇಲ್ಲ ಅಂದರೆ ಫಾಗ್ ಲೈಟ್ ಹಾಕ್ಸ್ಕೊಳ್ಳಿ. ಆ್ಯಸ್ you city ರೈಡ್ಸಲ್ಲಿ ಪರವಾಗಿಲ್ಲ, ಅದೇ ಎತ್ಕೊಂಡು ಹೈವೇಗೆಲ್ಲ ಹೋಗ್ತೀರಂದ್ರೆ ನೈಟು ಈ ಗಾಡಿ ಫೋಕಸ್ ಮಾತ್ರ ದರಿದ್ರವಾಗಿದೆ, ಚೇಂಜ್ ಮಾಡಿಸ್ಕೊಳ್ಳಿ ಅಷ್ಟೇ, ಇಲ್ಲ ಫಾಗ್ ಲೈಟ್ ಹಾಕ್ಸ್ಕೊಳ್ಳಿ. ಬಿಲ್ಡ್ ಕ್ವಾಲಿಟಿ ಇನ್ನೂ ಸ್ವಲ್ಪ ಚೆನ್ನಾಗಿ ಕೊಡ್ಬೋದಿತ್ತಂತ ನನಗನ್ಸಿತ್ತು. ಸ್ವಿಚ್ಗಳು, ಹೆಡ್ಲೈಟ್ ಗ್ಯಾಪ್ ಇದೆ, ಕ್ಲಸ್ಟರ್, ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಭಾಗದಲ್ಲಿ ಕೆಳಗಡೆ ಅಲ್ಲಿ ಸ್ವಲ್ಪ ಗ್ಯಾಪ್ ಇದೆ. ಈ ಥರ ಒಂದು ಸ್ವಲ್ಪ ಬಿಲ್ಡ್ ಕ್ವಾಲಿಟಿ ಇನ್ನೂ ಸ್ವಲ್ಪ ಸ್ಟ್ರಾಂಗಾಗಿ ಕೊಡ್ಬೋದಿತ್ತು. ಈ ಪ್ರೈಸ್ನಲ್ಲಿ ಗುರು ಎಷ್ಟು ಕೊಡ್ತಾಯಿದ್ದೀವಿ ಗಾಡಿಗೆ, ಲಕ್ಷ ಲಕ್ಷ ಸುರಿತಾ ಇದ್ದೀವಿ. ಈ ಪ್ರೈಸ್ನಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಕೊಟ್ಟಿಲ್ಲ, ಕೊಡ್ಬೋದಿತ್ತು. ಇನ್ನು cornering is not that great, IMU cornering is not that great, quick and shifters and adjustable levers are missing, ಕೊಟ್ಟಿಲ್ಲ, ಕೊಡ್ಬೋದಿತ್ತು, ಚೆನ್ನಾಗಿರ್ತಿತ್ತು. ಪರವಾಗಿಲ್ಲ, ಅದೆಲ್ಲ ಇಲ್ಲದೆ ಮ್ಯಾನೇಜ್ ಮಾಡ್ಬೋದು. ಟ್ರ್ಯಾಕ್ಷನ್ ಕಂಟ್ರೋಲ್ ಅಷ್ಟೇನು ಮ್ಯಾಟ್ರ್ ಆಗಲ್ಲ, ಓಕೆ. ಬಟ್ ಆದರೆ ಅಡ್ಜಸ್ಟಬಲ್ ಲಿವರ್ಸ್ ಕೊಡ್ಬೋದಿತ್ತು, ಕ್ವಿಕ್ ಶಿಫ್ಟರ್ ಕೊಡಬೇಕಿತ್ತು. ಓಕೆ ಗಾಯ್ಸ್, ಇಷ್ಟು ನನ್ನ ಪ್ರೋಸ್ ಮತ್ತು ಕಾನ್ಸ್ ಅಬ್ಸರ್ವೇಷನ್ಸ್. ಇನ್ನೂ ನಿಮಗೆ ಏನಾದರೂ ಮಿಸ್ ಮಾಡಿದರೆ ಕಮೆಂಟ್ಸಲ್ಲಿ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಇನ್ನು ನನಗೆ ಫಸ್ಟ್ ಸರ್ವಿಸ್ ಆದಮೇಲೆ ಏನೇನು ಗಾಡಿ ಚೇಂಜಸ್ ಆಗಿದೆ ಅಂತ ನೋಡೋಣ. ಫಸ್ಟ್ ಸರ್ವಿಸಲ್ಲಿ ಏನೇನು ಮಾಡಿದ್ದಾರೆ ಅಂದರೆ ಇಂಜಿನ್ ಆಯಿಲ್ ಚೇಂಜ್ ಮಾಡಿದ್ದಾರೆ, ಫಿಲ್ಟರ್ಸು, ಆಯಿಲ್ ಫಿಲ್ಟರ್ಸ್ ಎಲ್ಲ ಚೇಂಜ್ ಆಗಿದೆ. ಇನ್ನು ಜನರಲ್ ಚೆಕಪ್, ಗಾಡಿ ಜನರಲ್ ಚೆಕಪ್ ಎಲ್ಲ ಮಾಡಿದ್ದಾರೆ. ಇಷ್ಟೇ ಆಗಿರೋದು. 500 ಕಿಲೋಮೀಟರ್ಸ್ ಮಾಡಿಸ್ಬೇಕಿತ್ತು, ನಾನು 800 ಕಿಲೋಮೀಟ್ರಿಗೆ ಮಾಡಿಸಿದ್ದೀನಿ. ಆಫ್ಟರ್ ಫಸ್ಟ್ ಸರ್ವಿಸ್ ನನಗೆ ಮೈಲೇಜು ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ಮುಂಚೆ ನನಗೆ ಸಿಟಿ ರೈಡ್ಸಲ್ಲಿ 25 ಬರೋದು, ಸಾರಿ 20 ಬರೋದು ಮುಂಚೆ ಸಿಟಿ ರೈಡ್ಸಲ್ಲಿ. ಅದು ಎಕೋ ಮೋಡಲ್ಲಿ, ಪರ್ಫಾರ್ಮೆನ್ಸ್ ಮೋಡಲ್ಲಿ 18 ಬಂದಿದೆ, ಎಕೋ ಮೋಡಲ್ಲಿ 20 ಬರ್ತಿತ್ತು. ಆಫ್ಟರ್ ಫಸ್ಟ್ ಸರ್ವಿಸ್ ನನಗೆ ಎಕೋ ಮೋಡಲ್ಲಿ 25 ಎಲ್ಲ ಹೋಗಿದೆ, 25, 26 ಅಂತ ಈ ಥರ ಆ್ಯಾವ್ರೇಜ್ ಬರ್ತಾಯಿದೆ. ಪರ್ಫಾರ್ಮೆನ್ಸ್ ಮೋಡಲ್ಲಿ 22, 20, 22 ಇದೇ ಥರ ಇದೆ. ಎಕನಾಮಿ ಮೋಡಲ್ಲಿ ಚೆನ್ನಾಗಿ ಬಂದಿದೆ ನನಗೆ ಮೈಲೇಜ್. ಸಿಟಿ ರೈಡ್ಸಲ್ಲಿ ಅಷ್ಟೇ, ಹೈವೇದಲ್ಲಿ ನಿಮಗೆ ಎಕನಾಮಿ ಮೋಡಲ್ಲಿ 30, 35 ಎಲ್ಲ ಟಚ್ ಆಗುತ್ತೆ ಗಾಡಿ ಆರಾಮಾಗಿ ಆಫ್ಟರ್ ಫಸ್ಟ್ ಸರ್ವಿಸ್. ಆಮೇಲೆ after first service ನನಗೇನು ಗಾಡಿಯಲ್ಲಿ ಚೇಂಜ್ ಆಗಿದೆ ಅಂದರೆ ಇಂಜಿನ್ Sound ಗುರು.
Turn left onto Old Madras Road, Swami Vivekanand Road.
ಅದೇನೋ ಗಿರ್ರ್ ಅಂತ ಬರುತ್ತೆ, ಥ್ರಾಟಲ್ ಕೊಟ್ಟ ತಕ್ಷಣ ಗಿರ್ರ್ ಅನ್ನುತ್ತೆ. ಒಳ್ಳೆ ಈ ಎಳೆ ಗುಜರಿ ಗಾಡಿಗಳು ಈಗ ಗುಂಡಿಗೆ ಹಾಕಿದರೆ ಹಳೆ ಗುಜರಿ ಗಾಡಿಗಳು ಸೌಂಡ್ ಬರ್ತಲ್ಲ, ಟಾಪ ಟಾಪ ಟಾಪ, ಆ ಥರ ಸೌಂಡ್ ಸ್ಟಾರ್ಟ್ ಆಗಿದೆ.
Continue on Swami Vivekanand Road for 6 kilometers.
ಆಮೇಲೆ ಇನ್ನೊಂದು ಎಕ್ಸಿಲೇಟ್ರ್ ಕೊಟ್ಟ ತಕ್ಷಣ ಗಿರ್ರ್ ಗಿರ್ರ್ ಅಂತ ಸೌಂಡ್ ಬರುತ್ತೆ, ಅದು ಒಂದು. ಇವೆರಡು ಚೇಂಜಸ್ ನನಗೆ ತುಂಬ ಇರಿಟೇಟ್ ಆಗ್ತಾಯಿದೆ. ಆದಷ್ಟು ಬೇಗ ಮತ್ತೆ ರಾಯಲ್ ಎನ್ಫೀಲ್ಡ್ ಸರ್ವಿಸ್ಗೆ ಹೋಗ್ಬಿಟ್ಟು ಚೇಂಜ್ ಮಾಡಿಸ್ತೀನಿ ಅದನ್ನು. ಓವರಾಲ್ ಆಗಿ ಇಷ್ಟೇ ಗೈಸ್, ನನಗೆ ಇನ್ನೇನು ಚೇಂಜಸ್ ಆಗಿಲ್ಲ. ಮೈಲೇಜ್ ಇಂಪ್ರೂವ್ ಆಗಿದೆ, ಓಕೆ. ಗಾಡಿ ಇವಾಗ ನೀವು ಹೆಂಗೆ ಬೇಕಾದರೂ ನೋಡ್ಬೋದು, ಯಾವ ಸ್ಪೀಡಲ್ಲಾದರೂ ಚಚ್ಚಾಡಿ, ಪರವಾಗಿಲ್ಲ. ಇನ್ನು ನನಗೆ ಡ್ರಾಬ್ಯಾಕ್ ಅನಿಸಿದ್ದು ಈ ಸೌಂಡ್ಗಳೇ, ಗಿರ್ರ್ ಅಂತ ಬರ್ತಿದೆ ಅದೊಂದು. ಆಮೇಲೆ ಒಂದು ಸ್ವಲ್ಪ ಹಳೆ ಗಾಡಿಗಳ ಸೌಂಡ್ ಬರುತ್ತಲ್ಲ, ಗುಂಡಿಗೆ ಹಾಕಿದರೆ, ಗುಂಡಿ ತೆಗ್ಗುಳಿಗೆ ಹಾಕಿದ್ರೆ ತಪ ತಪ ಅಂತ ಒಂದು ಸೌಂಡ್ ಬರ್ತಾಯಿದೆ. ಇದು ಎರಡನ್ನು ನಾನು ಸರಿ ಮಾಡಿಸ್ಬೇಕು. ನೆಕ್ಸ್ಟ್ ನಾನು ಸರ್ವೀಸಲ್ಲಿ ಇಲ್ಲ, ನೆಕ್ಸ್ಟ್ ವೀಕಲ್ಲಿ ನಾನು ರಾಯಲ್ ಎನ್ಫೀಲ್ಡ್ ಸರ್ವೀಸಿಗೆ ಹೋಗ್ಬಿಟ್ಟು ಕೇಳ್ತೀನಿ ಅದೇನು ನೋಡೋಣ ಏನಾಗುತ್ತೆ. Hope it fix well. Thank you guys for watching.
Now let's enjoy the view.
Tail ಬೋನ್ ಏನೋ ಡ್ಯಾಮೇಜ್ ಆಯ್ತು. ಬೆಂಗಳೂರು ಯಾವ?
ಹಿಂದೆ ಕುತ್ಕೊಂಡವ್ರಿಗೂ ತಿಕ್ಕ ಹೊಡಿತೈತೆ, ಮುಂದೆ ಕುತ್ಕೊಂಡವ್ರಿಗೂ ತಿಕ್ಕ ಹೊಡಿತೈತಿ ಗಾಡಿ. ಎಲ್ಲಿ ಹೆಂಗ್ ಓಡಿಸ್ತಾರೆ ಸರಿ ಅಂತ ಇದು. ಬೇಗ ಹೊಡೆದಾದ್ಮೇಲೆ ಮುಗಿಯುತ್ತೆ. ಫುಲ್ಲು ಮೊದಲೇ ನಾನು ಹೊಡಿಬೇಕಿತ್ತಲ್ಲೇ ಚಿಕ್ಕಲ್ ನಾಯಕ ನನಗೆ. ಬೇರೆ ಹೊಡಿತೈತಾ? ಲ್ಯಾಂಗ್ವೇಜ್ ಹಾಗೆ ನಮ್ಮನೆ.
ಬೆಳಗ್ಗೆ ಬರೋಣ ಸರಿ, ಅಲ್ಲ ಯಾವ್ದೋ ನೋಡಕ್ ಹೋಗ್ಬಿಟ್ಟು ಬನ್ನಿ. ಕರ್ಗೆ.
అదే వస్తావా నా ముంగిలిక తినోట తినలే ఆడ ఈడ తినలే బాక్స్ కట్టేసా.
ಹೇಳಿಲ್ಲ. ಸಾಕಾ? ಏನು? ಏನನ್ನ ಗೊತ್ತಾಯ್ತು? ಓ.
ಇಲ್ಲಿಂದ ಇನ್ನೊಂದು ಹಬ್ಬಬ್ಬ ಅಂದ್ರೆ ಒಂದು 500 ಮೀಟ್ರು.
ಖುಷಿ ಇದೆ.
ಫುಲ್ಲು ಹೊರಗಡೆಯಿಂದ ಹೋಗ್ಬಿಡ್ತೀವಿ ನಾವು. ಕ್ಲಿಯರೆನ್ಸ್ ಚೆನ್ನಾಗಿ ಬರುತ್ತೆ ಎಲ್ಲವೂ.
ಹ್ಮ್.
ಹೊರಗಡೆ.
ಇಲ್ಲೇ ಅಂತ ಕೇಳ್ಕೊಂಡು ಸಾಮಾನು ತಗೊಂಡು.
<laughs>